ನಮಸ್ಕಾರ ಇದು ನನಗೆ ನವೀನು ನನಗೆ ಅಖಿರ ಸಿನಿಮಾ ಅಂತ ಮಾಡುದು ಅಖಿರ ಸಿನಿಮಾ ಮಾಡಿದಾಗ ನನಗೆ ನವೀನ್ ಬಗ್ಗೆ ಹೆಚ್ಚು ಪರಿಚಯ ಆಗಿದ್ದು ಇಂಜಿನಿಯರ್ ಮಾಡ್ತಾರೆ ಮಾಡಿ ಮತ್ತೆಲ್ಲ ಚೆನ್ನಾಗಿ ಹೋಗ್ತಾರೆ ಸಿನಿಮಾ ಸಿನಿಮಾ ಪ್ರೀತಿಯಿಂದ ಸಿನ್ಮಾದ್ರೆ ಆಗ್ಬೇಕು ಅಂತೇಳಿ ಮತ್ತೆ ಅಲ್ಲಿ ಒಂದು ಆ ಸಂಸ್ಥೆಗಳಲ್ಲಿ ಅಕಾಡೆಮಿಕ್ ಆಗಿ ಸಿನಿಮಾ ಬಗ್ಗೆ ತಿಳ್ಕೊಂಡ್ಬೋದು ಮತ್ತೆ ಈಗ ನಮ್ಮ ಕನ್ನಡದಲ್ಲೇ ಕರ್ನಾಟಕಕ್ಕೆ ನಾನು ಅನ್ನೋದು ಅವ್ರು ಸಿನಿಮಾದ ಎಲ್ಲ ಎಲ್ಲ ವಲಯಗಳಲ್ಲೂ ತುಂಬ ಸೆನ್ಸಿಟಿವ್ ಆಗಿ ಸೂಕ್ಷ್ಮವಾಗಿ ಕೆಲಸ ಮಾಡುವಂಥವ್ರು ಅವರು ಅವಾಗ ಯಾಕೆ ಮಾಡಿದ್ವಿ ಮಾಡದ್ಮೇಲೆ ಮತ್ತೆ ಹಿಂಗೆ ಏನು ಹಿಂಗೆ ಬಂದಾಗ ಅವಾಗ ಒಂದಷ್ಟು ಸಾಕಷ್ಟು ಮಾತಾಡಿದ್ವಿ ಅಂದರೆ ಈ ಪ್ರಾಂತೀಯ ಇಟ್ಕೊಂಡು ಯಾಕೆ ನಾವು ಅದನ್ನು ಆನೆ ತರ್ಬೋದಲ್ಲ ಸುಮ್ಮನೆ ಆರೋಪ ಯಾವುದೋ ಒಂದು ಕೆಲವು ಬೆಂಗಳೂರಿಗೆ ಸಿದ್ಧವಾದ ಇದೇ ಭಾಷೆ ಅರ್ಥವಾಗಲ್ಲ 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 ಅನ್ನೋದು ಸುಮ್ಮನೆ ಒಂದು ಆರೋಪ ಎಲ್ಲ ಅರ್ಥ ಆಗುತ್ತೆ ಯಾಕಂದ್ರೆ ಹತ್ತು ಕಿಲೋಮೀಟರ್ ಭಾಷೆ ಚೇಂಜ್ ಆಗುತ್ತೆ ನಿಮಗೆ ನಿಮಗೆ ಸಂಭಂಗಿ ರಾಮನಗರದಲ್ಲಿ ಒಂದು ಸ್ಲಾಂಗ್ ಇದೆ ನೀವು ಚಾಮರಾಜಪೇಟೆಗೆ ಹೋಗ್ ಸ್ಲಾಂಗ್ ಇದೆ ಮೈಸೂರಿನಲ್ಲಿ ಅಶೋಕ್ಪುರಮಲ್ಲಿ ಬೇರೆ ಇದೆ ಒಟ್ಟಿ ಬೇರೆ ಇದೆ ಹಾಗೆ ಹಂಗೆಲ್ಲ ಅದು ಹತ್ತು ಕಿಲೋಮೀಟರ್ ಚೇಂಜ್ ಆಗುತ್ತೆ ಕನಕಪುರದಲ್ಲಿ ಉದ್ಗಾರ ಜಾಸ್ತಿ ಆಗುತ್ತೆ ರಾಮನಗರದಲ್ಲಿ ಹಸು ಉದ್ಗಾರ ಕಮ್ಮಿ ಆಗುತ್ತೆ ಈ ಥರದ್ದು ನಮಗೆ ಈ ನಮಗೆ ಯಾಕಂದ್ರೆ ನಾನು ಪಾಲ್ಗೊಂಡ್ರಿಂದ ನನಗೆ ಈ ನಮ್ಮ ತೆಲುಗುದು ತೆಲುಗಿದು ಕನ್ನಡ ಮಿಕ್ಸ್ ಮಾಡಿ ಮಾತಾಡೋದನ್ನ ಇದು ಯಾರು ಬಳಸಿರ್ಲಿಲ್ಲ ನಮಗಿಂದು ಹೇಳಿದ ತಕ್ಷಣ ನನ್ಗೆ ಬಲೆ ಖುಷಿ ಆಯಿತು ನನಗೆ ಈ ಮುಖಂಡ್ರೆ ಮಾಡ್ಬೇಕು ನಮ್ಮ ನಮ್ದೆಲ್ಲ ಒಂಥರ ಅದೇ ಭಾಷೆ ಅಲ್ಲ ಅಂತ ನನ್ನ ಕತೆ ಹೇಳಿದ್ರು ನೀವು ಬಲೆ ಪಡೆದಿದ್ದೀಯಪ್ಪು ಅದನ್ನ ಸ್ಕ್ರಿಪ್ಟ್ ಕೊಡು ಅಂತಂದೆ ಹ್ಞೂ ಸರ್ ಅವರು ನಾನು ವಾರದಲ್ಲಿ ಕೊಟ್ಟಿರ್ತೀನಿ ಅಂತ ಒಂದು ವಾರ ಆಯ್ತು ಒಂದು ಹತ್ತು ದಿವಸ ಆಯಿತು ಸ್ಕ್ರಿಪ್ಟ್ ನಮಿಗೆ ಏನು ಸ್ಕ್ರಿಪ್ಟು ಅಂತ ಸರ್ ನಾನು ಅವ್ನಿಗೆ ನಿಮಗೆ ಟೈಪ್ ಮಾಡೋದು ಕೊಟ್ಟೆ ಸರ್ ನನಗೆ ಮಾಡಕ್ಕೆ ಬರೋಲ್ಲ ಸರ್ ಅದನ್ನೇ ಕೊಡ್ತೀನಿ ಸರ್ ಅದನ್ನೇ ನೀವು ಓದ್ಕೊಳ್ಳಿ ಇಲ್ಲ ಕೊಡಿ ಅದನ್ನ ಸ್ಕ್ರಿಪ್ಟ್ ಅಂತ ನನ್ಗೆ ಸ್ಕ್ರಿಪ್ಟ್ ಪೂರ್ತಿ ಕೊಟ್ಟರೆ ನನಗೆ ನಾನು ಅದನ್ನ ಓದ್ಕೊಂಡೆ ನಾನು ಹೇಳಿದೆ ನನ್ನ ತಾಯಿ ಅವ್ರಿಗೆ ಮಾಡಕ್ ಬರಲ್ಲ ಇವನ್ ಕರ್ ಈ ಅಮ್ಮನ ಕರ್ ಪಾಪಗಳು ಸರ್ ತಿಸ್ಕೊಂಡು ಹೇಳ್ತೀನಿ ಅಮ್ಮ ಈಗ ಈಗ ಎಲ್ಲಿ ಬರೀತಾರೆ ಮತ್ತೆ ತೋಟ ರಾಶಿಗಳಿಗೆ ಕಾಣ್ತಾರೆ ಮಾತಾಡ್ಬಿಡುವ ಮಾತಾಡ್ತಾರೆ ಆಗಲ್ಲ ಬಿಡು ಅಂತೇಳಿ ನಾನು ಅದನ್ನ ನನ್ಗೆ ಅದು ಓದ್ತಾ ಓದ್ತಾನೆ ಬಹಳ ಖುಷಿ ಯಾಕಂದ್ರೆ ಅಲ್ಲಿ ಯಾಕೋ ಒಂದು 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 ಭಾಷೆ ಅದು ಗೊತ್ತಿರ್ಬೇಕು ಅಂದ್ರು ಒಂದು ಆಮೇಲೆ ಅದನ್ನ ಅವದು ಬಳಸ್ಬೋದಲ್ಲ ಅನ್ನೋ ಒಂದು ಎಲ್ಲ ಪಾತ್ರಗಳು ಒಂದೊಂದು ಪಾತ್ರಗಳು ಶಂಕರ ನನ್ನ ಪಕ್ಕದಲ್ಲಿ ಪ್ರತಿಮೆ ಅದು ನನ್ನ ಸ್ಟ್ಯಾಚ್ಯೂದಂಗ್ ಪಕ್ಕದ ಶಂಕರ ಪಾತ್ರ ಅದು ಅದನ್ನು ಹಿಂಗೆ ಪಾತ್ರಗಳು ಕಟ್ತಾ ಹೋಗಿ ಅವ್ರದ್ದು ಬೇರೆ ತರದ್ ಹೋಗ್ಬೋದಿತ್ತು ಅವ್ರು ಅವ್ರ ಅಕಾಡೆಮಿಕ್ಲ ಸಿನಿಮಾ ಗೊತ್ತಿರೋದ್ರಿಂದ ನಾವಿನ್ ಏನೋ ಬೇರೆ ತರದ್ದು ಬೇರೆ ಥರ ಸೆಟ್ ಅಪ್ ಕಮರ್ಷಿಯಲ್ಮರ್ಷಿಯಲ್ ಆಗಿ ಮಾಡಿದ್ದಾರೆ ಕಂಟೆಂಟ್ ತುಂಬಾ ಸ್ಟ್ರಾಂಗ್ ಆಗಿ ಇಂಟೆನ್ಸಿಟಿ ಇಟ್ಬಿಟ್ಟು ಮಾಡಿದಂಥ ಸಿನಿಮಾ ಎಲ್ಲ ಪಾತ್ರಗಳು ಸಂಪರ್ಕ ಆಗ್ಬಹುದು ಇವ್ರದಾಗ್ಬೋದು ಆಗ್ಬೋದು ಮಂಜು ಆಗ್ಬೋದು ಎಲ್ಲ ಪಾತ್ರಗಳು ನಮ್ಗೆ ಇದೆಲ್ಲ ರೀತಿಯಿಂದ ಮೇನ್ ಹೀರೋ ಇದ್ರಲ್ಲಿ ಮೈಕಲ್ ಮಧು ಮೈಕಲ್ ಮಧು ಈ ಸಿನಿಮಾಗೆ ಸೂಪರ್ ಸ್ಟಾರ್ ಇದಕ್ಕೆ ಅವ್ರಿಗೆ ಕರೆಸ್ಬೇಕು ಅಂತ ಈ ಸಲ ಕಥೆ ಆಗೋದು ಈ ಥರದ್ದು ಇದು ನನ್ಗೆ ನಮಗೆ ಮಾಡ್ತೀವಿ ನನಗೆ ಭಾಳ ಖುಷಿ ಆಯಿತು ಅವ್ರು ಹೇಳಿದಂಗೆ ನಾನೇನು ಯಾವ ಥರದ್ದು ಏನು ಸಹಾಯ ನನಗೆ ಏನು ಬೇಕು ಪೂರ್ತಿ ಸರ್ ನನಗೆ ಇದು ಮಾಡಿದ್ದಾರೆ ನನಗೆ ಈ ಥರದ ಆಮೇಲೆ ನನಗೊಂದು ಕಿವಿ ತಕ್ಕೊಂಡು ನಾನು ಕಾಯ್ತಾ ಇರ್ತೀನಿ ನನಗೆ ಇಲ್ಲಿನ ಕತೆಗಳಿಗೆ ಸಂಬಂಧಪಟ್ಟ ಅದು ಯಾವುದು ಇತ್ತೀಚೆಗೆ ಒಂದು ಕಜ್ರಪಲ್ಯ ಆಗ್ಬೋದು ಶಾಖಾವಿ ಆಗ್ಬೋದು ಒಂದು ಬರೋ ಆಗ್ಬೋದು ಈ ತರದ ನಾನು ಅದಕ್ಕೆ ಕಾಯ್ತಿರ್ತೀನಿ ನಮಗ್ ಸಂಬಂಧಪಟ್ಟ ಏನಾದರೂ ಅದು ಪೂರ್ತಿ ನಮ್ಮ ಮನೆ ಒಳಗೆ ಬರುತ್ತ ನಮ್ ಗರ್ಗುಡಿದಾಗತ್ತ ನಮ್ಮ ಮನೆ ಆಗುತ್ತಾ ಅಂದ್ರೆ ನಮ್ಮ ಕರ್ನಾಟಕದ ಎಲ್ಲ ಪ್ರಾಂತದ ಹಿಂಗ ನಾನು ನೋಡ್ಕೊಂಡು ಇರ್ತಾ ಇದ್ದೀನಿ ಈ ಎಲ್ಲೂ ನನ್ಗೆ ಇದು ಈ ಭಾಗ ನಮ್ಗೆ ತೆಲುಗು ಒಂಥರ ಆಕ್ರಮಿಸ್ಕೊಂಡು ಅದೊಂದ್ಸಲ ತುಂಬಾ ಸರಿ ಸ್ವಲ್ಪ ನಮ್ದು ಪುಡದಲ್ಲಿ ಮೂವಾರ ನಿಂತಿದ್ರೆ ಅಪ್ಪ ಅಣ್ಣ ಗುಕ್ಕಳ ಮೀಕೆ ಹಿಂಗೆ ಮಾಕೇ ಮಿಕ್ಸ್ ಮಾಡಿ ಮಾಡ್ಬಂದ್ಬಿಡ್ತು ನಮ್ಗೆ ಬೇಕೇನು ಅವ್ರ ಇದು ಯಾವ್ದ ಬೇಕು ಹೇಗು ಬೇಕು ಲೇದು ಊಟದ ದುಡ್ಡು ಬಿರ್ರ್ ಸರ್ರಿ ಬಿರ್ರಿ ಸರ್ರ ಇದನ್ ನಮ್ ತಾಯಿಂಗ್ ತೆಲುಗು ಆಗಲ್ಲ ಇದು ಬಿನ್ ಏನು ಸರ ಬರೋದ್ ಯಾರು ಎಲ್ಲ ಕನ್ನಡ ಪದಗಳು ಈ ಚಿತ್ರದಲ್ಲ ಬಂದಾಗ ನನಗೆ ಸಕ ಖುಷಿಯಾಗಿ ನಾನು ಚಿಕ್ಕನಲ್ಲಿ ಕೀಲ್ ಕೇಳಿದ್ದೆ ಈ ಒಂದು ಚಿತ್ರಕ್ಕೆ ಮೂರ್ತಿ ರೂಪಾಯಿ ಕೊಡ್ತಾರೆ ಇದನ್ನ ಮಾಡ್ತಾರೆ ಇದನ್ನ ನಮಗೆ ನಮ್ ಜನ ಇದನ್ನ ಇಷ್ಟಪಡ್ತಾರೆ ಅಂತಂದ್ರೆ ಅದೆಲ್ಲ ಒಂದು ಒಳಗ ಬಹಳ ತೋಟಿ ಒಂದು ಆಸೆ